ಭಾರತೀಯ ಕ್ರಿಕೆಟ್ನ ಪ್ರತಿಭಾವಂತ ಕ್ರಿಕೆಟಿಗ ಕೆಎಲ್ ರಾಹುಲ್ ತಾನೆಂತ ಬ್ಯಾಟರ್ ಅನ್ನೋದನ್ನ ಹಲವು ಸಲ ಪ್ರೂವ್ ಮಾಡಿದ್ದಾರೆ. ಐಪಿಎಲ್ ಇತಿಹಾಸದಲ್ಲೂ ಬಿಗ್ ಸ್ಕೋರ್ ಗಳಿಸಿದವರಲ್ಲಿ ರಾಹುಲ್ ಕೂಡ ಒಬ್ರು. ಸದ್ಯ ಲಕ್ನೋ ಸೂಪರ್ ಜೇಂಟ್ಸ್ ತಂಡದ ಕ್ಯಾಪ್ಟನ್ ಆಗಿದ್ದು ಮೊದಲ 2 ಸೀಸನ್ಗಳಲ್ಲಿ ಪ್ಲೇ ಆಫ್ಗೆ ಮುನ್ನಡೆಸಿದ್ದಾರೆ. ಆದರೆ ಮೇ 8ರಂದು ನಡೆದ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ರಾಹುಲ್ ನೇತೃತ್ವದ ಲಕ್ನೋ ತಂಡ ಅತ್ಯಂತ ಹೀನಾಯ ಪ್ರದರ್ಶನ ತೋರಿತ್ತು. ಇದೇ ಪ್ರದರ್ಶನ ಫ್ರಾಂಚೈಸಿ ಮಾಲೀಕ ಸಂಜೀವ್ ಗೋಯಾಂಕ ಸಿಟ್ಟಿಗೆ ಕಾರಣವಾಗಿತ್ತು. ಬಳಿಕ ತಾನೊಬ್ಬ ತಂಡದ ಮಾಲೀಕ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೇನೆ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಕ್ರೀಡಾಂಗಣದಲ್ಲಿ ಇದ್ದೇನೆ ಅನ್ನೋ ಪರಿಜ್ಞಾನ ಕೂಡ ಇಲ್ಲದಂತೆ ವರ್ತಿಸಿದ್ರು. ಕೆಎಲ್ ರಾಹುಲ್ರನ್ನ ಎದುರಿಗೆ ನಿಲ್ಲಿಸಿಕೊಂಡು ಏರು ಧ್ವನಿಯಲ್ಲಿ ಬೈತಾ ಸಣ್ಣ ಮಕ್ಕಳಿಗಿಂತಲೂ ಕಡೆಯಾಗಿ ನಡೆಸಿಕೊಂಡಿದ್ರು. ಗೋಯಂಕರ ಇದೇ ವರ್ತನೆ ಈಗ ಕ್ರಿಕೆಟ್ ಲೋಕದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಕ್ರಿಕೆಟರ್ಗಳೇ ರೊಚ್ಚಿಗೆದ್ದಿದ್ದಾರೆ. ಇದೀಗ ಕೆಎಲ್ ರಾಹುಲ್ RCB ಸೇರ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ. ಹೈದರಾಬಾದ್ ವಿರುದ್ಧ ಮೇ 8ರಂದು ನಡೆದ ಪಂದ್ಯದಲ್ಲಿ LSG ಕಳಪೆ ಪ್ರದರ್ಶನದ ಮೂಲಕ ಐತಿಹಾಸಿಕ ಸೋಲು ಕಂಡಿತ್ತು. ಇದರಿಂದ ಕೋಪಗೊಂಡಿದ್ದ ಫ್ರಾಂಚೈಸಿ ಮಾಲೀಕ ಸಂಜೀವ್ ಗೋಯಂಕ ಸಾರ್ವಜನಿಕವಾಗಿಯೇ ರಾಹುಲ್ ವಿರುದ್ಧ ಕಿಡಿಕಾರಿದ್ರು. ಇದೇ ಈಗ ಕ್ರಿಕೆಟರ್ಸ್ ಮತ್ತು ಫ್ಯಾನ್ಸ್ ಸಿಟ್ಟಿಗೆ ಕಾರಣವಾಗಿದ್ದು LSG ತಂಡವನ್ನು ತೊರೆಯುವಂತೆ ರಾಹುಲ್ಗೆ ಒತ್ತಾಯಿಸಿದ್ದಾರೆ. ಅದರಲ್ಲೂ RCB fans ಅಂತೂ ನೀವು ನಮ್ಮ ಕನ್ನಡಿಗ, ನಿಮ್ಮ ಪ್ರತಿಭೆ ಎಂತದ್ದು ಅನ್ನೋದು ನಮಗೆ ಗೊತ್ತಿದೆ, ದಯವಿಟ್ಟು RCBಗೆ ಬಂದು ಬಿಡಿ ಅಂತ ಮನವಿ ಮಾಡ್ತಿದ್ದಾರೆ. KL ರಾಹುಲ್ಗೆ ಮುಂದಿನ 2 ಪಂದ್ಯಗಳಿಗೆ ಕೋಕ್ ನೀಡಿ ವೆಸ್ಟ್ ಇಂಡೀಸ್ ಪ್ರತಿಭೆ ನಿಕೋಲಸ್ ಪೂರನ್ಗೆ ಕ್ಯಾಪ್ಟನ್ಸಿ ನೀಡುವ ಬಗ್ಗೆ ಕೂಡ ಮಾತುಕತೆ ನಡೆದಿದೆ ಎನ್ನಲಾಗ್ತಾ ಇದೆ. ಆದರೆ ಈ ವದಂತಿಯನ್ನ LSG ತಂಡದ ಅಧಿಕಾರಿಯೊಬ್ಬರು ತಳ್ಳಿ ಹಾಕಿದ್ದಾರೆ. ನಮ್ಮ ಬಳಿ ಅಂತಹ ಯಾವುದೇ ಯೋಜನೆಗಳು ಇಲ್ಲ ಎಂದಿದ್ದಾರೆ. ಅಲ್ಲದೆ ಈ ಟೂರ್ನಿ ಬಳಿಕ KL Rahul ಅವರನ್ನ ಫ್ರಾಂಚೈಸಿಯಿಂದ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಇಲ್ಲಾಂದ್ರೆ ರಾಹುಲ್ ಅವರೇ LSG ತಂಡದಿಂದ ಹೊರಬರುವ ಎಲ್ಲಾ ಚಾನ್ಸಸ್ ಇದೆ. ಒಂದ್ ವೇಳೆ ಕರ್ನಾಟಕದ ಈ ಆಟಗಾರ ಮೆಗಾ ಹರಾಜಿಗೆ ಬಂದಿದ್ದೆ ಆದ್ರೆ ಬೃಹತ್ ಮೊತ್ತಕ್ಕೆ ಸೇಲ್ ಆಗುವುದು ಗ್ಯಾರಂಟಿ. RCB ತಂಡಕ್ಕೆ ಸೇರಿಸಿಕೊಳ್ಳಲು ಒಂದೊಳ್ಳೆ ಅವಕಾಶ ಕೂಡ ಇರಲಿದೆ. ಅಷ್ಟಕ್ಕೂ ಈ ಗೋಯಂಕ ತಲೆ ಕೆಟ್ಟವರಂತೆ ಆಡೋದು ಇದೇ ಮೊದಲೇನಲ್ಲ. 2016ರ IPLನಲ್ಲಿ ರೈಸಿಂಗ್ ಪುಣೆ ಜೈಂಟ್ಸ್ ತಂಡದ ಮಾಲೀಕರಾಗಿದ್ರು. ಮಹೇಂದ್ರ ಸಿಂಗ್ ಧೋನಿ ಕ್ಯಾಪ್ಟನ್ ಆಗಿದ್ರು. ಆದರೆ ತಂಡದ ಪ್ರದರ್ಶನ ನೀರಸವಾಗಿತ್ತು ಅಂತ ಧೋನಿಯನ್ನ ಕೆಳಗಿಳಿಸಿ ಸ್ಟೀವ್ ಸ್ಮಿತ್ಗೆ ನಾಯಕನ ಪಟ್ಟ ಕಟ್ಟಿದ್ರು. ಇದೀಗ ಲಕ್ನೋ ಫ್ರಾಂಚೈಸಿ ಮಾಲೀಕ ಅಂದು ತಾಳಿದ ನಿಲುವನ್ನೇ ರಾಹುಲ್ ವಿಚಾರದಲ್ಲೂ ತಾಳ್ತಾರಾ ಎಂಬ ಪ್ರಶ್ನೆ ಮೂಡಿದೆ. ಸದ್ಯ ಲಕ್ನೋ ಇದುವರೆಗೆ IPLನಲ್ಲಿ 3 ಆವೃತ್ತಿಗಳನ್ನಾಡಿದೆ. ಇದರಲ್ಲಿ ತಂಡ ಸತತವಾಗಿ 2 ಪ್ಲೇ ಆಫ್ಗಳನ್ನು ಪ್ರವೇಶಿಸಿದೆ. ಆದರೆ RCB, Punjab, Delhi ಅಂತಹ ತಂಡಗಳು 17 ವರ್ಷಗಳಿಂದ IPL ಆಡ್ತಾ ಇವೆ. ಈ ತಂಡಗಳು ಒಮ್ಮೆಯೂ ಪ್ರಶಸ್ತಿ ಗೆದ್ದಿಲ್ಲ. ಆದರೆ ಈ ತಂಡದ ಮಾಲೀಕರು ಯಾರು ಒಮ್ಮೆಯೂ ನಾಯಕನ ಬಳಿ ಬಹಿರಂಗವಾಗಿ ಹೀಗೆ ನಡೆದುಕೊಂಡೇ ಇಲ್ಲ. ಮೊದಲ ಆವೃತ್ತಿಯಲ್ಲಿ IPLನ ಅತ್ಯಂತ ಯಶಸ್ವಿ ನಾಯಕ MS ಧೋನಿಯನ್ನ ನಾಯಕರನ್ನಾಗಿ ಮಾಡಿತ್ತು. ಆದರೆ ಧೋನಿ ನಾಯಕತ್ವದಲ್ಲಿ ತಂಡ ಉತ್ತಮ ಪ್ರದರ್ಶನ ನೀಡಿರಲಿಲ್ಲ. ಹೀಗಾಗಿ ಧೋನಿಯನ್ನ ಏಕಾಏಕಿ ನಾಯಕತ್ವದಿಂದ ಕೆಳಗಿಳಿಸಿ ಸ್ಟೀವ್ ಸ್ಮಿತ್ರನ್ನ ನಾಯಕರನ್ನಾಗಿ ನೇಮಿಸಿದ್ರು. ಆದರೆ ಇದಾದ ನಂತರವೂ ತಂಡ ಪ್ರಶಸ್ತಿ ಗೆಲ್ಲಲು ಸಾಧ್ಯವಾಗಲಿಲ್ಲ. ಮತ್ತೊಂದು ಕಡೆ 2025ರ ಮೆಗಾ ಹರಾಜಿನಲ್ಲಿ RCB ಹಲವು ಆಟಗಾರರನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. 2025ರ IPLನಲ್ಲಿ ಹೊಸದಾಗಿ ಪ್ರಾರಂಭಿಸಲು RCB ಚಿಂತನೆ ನಡೆಸಿದೆ. ಪ್ರಸ್ತುತ ತಂಡದ ನಾಯಕ ಫಾಫ್ ಡುಪ್ಲೆಸಿಸ್ ಅವರನ್ನು ಸಹ ಕೈಬಿಡುವುದು ಖಚಿತವಾಗಿದೆ. ಹಾಗಾಗಿ ನೂತನ ನಾಯಕನ ಹುಡುಕಾಟ ನಡೆಸಲಿದೆ. ಒಂದ್ ವೇಳೆ ರಾಹುಲ್ ಮೆಗಾ ಹರಾಜಿಗೆ ಬಂದ್ರೆ RCB ಆತನ ಮೇಲೆ ಬಿಡ್ ಮಾಡಬಹುದು. ನಾಯಕನ ಸ್ಥಾನಕ್ಕೆ ಉತ್ತಮ ಆಯ್ಕೆ ಕೂಡ ಆಗಲಿದೆ. ಅಲ್ಲದೆ ರಾಹುಲ್ಗೂ ಕೂಡ RCB ಹೊಸದೇನೂ ಅಲ್ಲ. 2013ರಲ್ಲಿ ಐಪಿಎಲ್ಗೆ ಪದಾರ್ಪಣೆ ಮಾಡಿದ KL Rahul ಈವರೆಗೂ 4 ಫ್ರಾಂಚೈಸಿಗಳ ಪರ ಆಡಿದ್ದಾರೆ. ಮೊದಲ ಋತುವಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗಾಗಿ ಆಡಿದ್ರು. ಬಳಿಕ 2014 ಮತ್ತು 15ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಭಾಗವಾಗಿದ್ರು. 2016ರಲ್ಲಿ ಮತ್ತೆ RCBಗೆ ಸೇರ್ಪಡೆಯಾದ ರಾಹುಲ್ ಗಾಯದ ಕಾರಣದಿಂದ 2017ರ IPL season ಅನ್ನ ಮಿಸ್ ಮಾಡಿಕೊಂಡ್ರು. ನಂತರ 2018ರಿಂದ 21ರವರೆಗೆ ಪಂಜಾಬ್ ಕಿಂಗ್ಸ್ನಲ್ಲಿ ಆಡಿದ್ರು. ಬಳಿಕ 2022ರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಕ್ಯಾಪ್ಟನ್ ಆಗಿ ಮುನ್ನಡೆಸ್ತಾ ಇದ್ದಾರೆ. ಬೇರೆ ಟೀಮ್ಗಾಗಿ ಆಡಿದ್ರೂ ರಾಹುಲ್ಗೆ RCB ಪರ ಆಡುವ ಮಹದಾಸೆ ಇದ್ದೇ ಇದೆ. ಇತ್ತೀಚೆಗಷ್ಟೇ ಈ ಬಗ್ಗೆ ಹೇಳಿಕೊಂಡಿದ್ರು ಕೂಡ. ನಾನು ಮೊದಲು ಕರ್ನಾಟಕದ ಆಟಗಾರ, ಅದರಲ್ಲೂ ಬೆಂಗಳೂರಿನವ. ಈ ಅಂಶಗಳನ್ನು ಎಂದಿಗೂ ಬದಲಿಸಲು ಸಾಧ್ಯವಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ನನಗೆ ತವರು ಮನೆ ಎಂದಿದ್ರು. ಇತ್ತ ಫ್ಯಾನ್ಸ್ ಕೂಡ ರಾಹುಲ್ರನ್ನ RCBಗೆ ಕರೆಸಿಕೊಳ್ಳಿ ಅಂತಿದ್ದಾರೆ. ದುಡ್ಡು ಬೇಕಾದ್ರೆ ನಾವೇ ಕೊಡ್ತೇವೆ, ಮುಂದಿನ ಸಲ RCBಗೆ ರಾಹುಲ್ರನ್ನ ವಾಪಸ್ ಕರೆಸಿ ಪ್ಲೀಸ್ ಅಂತ RCB ಮ್ಯಾನೇಜ್ಮೆಂಟ್ಗೆ ಫ್ಯಾನ್ಸ್ ಮನವಿ ಮಾಡಿಕೊಳ್ತಿದ್ದಾರೆ. ರಾಹುಲ್ರನ್ನ ಈ ಥರ ನೋಡೋದಕ್ಕೆ ಆಗಲ್ಲ ಅಂತಿದ್ದಾರೆ. ಸದ್ಯ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮಾಲೀಕನ ಹುಚ್ಚಾಟ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಕ್ರಿಕೆಟರ್ಗಳಾದ ಎಸ್ ಬದ್ರಿನಾಥ್, ಮೊಹಮ್ಮದ್ ಶಮಿ ಸೇರಿದಂತೆ ಹಲವು ಆಟಗಾರರು KL Rahul ಪರ ಬ್ಯಾಟ್ ಬೀಸಿದ್ದಾರೆ. ಆಟಗಾರರಿಗೆ ಬೆಲೆ ಇಲ್ಲವೇ ಎಂದು ಮಾಲೀಕನನ್ನ ಪ್ರಶ್ನಿಸಿದ್ದಾರೆ. ಹೀಗಾಗಿ ರಾಹುಲ್ ಲಕ್ನೋ ತಂಡವನ್ನ ತೊರೆಯುವ ಎಲ್ಲಾ ಸಾಧ್ಯತೆಯೂ ಇದೆ. ಹಾಗೇನಾದ್ರೂ ತೊರೆದ್ರೆ RCBಗೆ ಖರೀದಿ ಮಾಡಲು ಒಂದೊಳ್ಳೆ ಅವಕಾಶ ಕೂಡ ಸಿಗಲಿದೆ.